ಮಹಿಳೆಯರ ಮೇಲಾಗುತ್ತಿರುವ ಅಮಾನುಷ್ಯ ಕೃತ್ಯ ಹಾಗೂ ದೌರ್ಜನ್ಯ ಖಂಡಿಸಿ ಆರೋಪಿಗಳ ಮೇಲೆ ಕ್ರಮ ಕೈಗೊಳ್ಳುವಂತೆ ಒತ್ತಾಯಿಸಿ ಶಿವಮೊಗ್ಗ ಜಿಲ್ಲೆ ಸಾಗರ ಪಟ್ಟಣದ ಕ್ರಿಯಾಶೀಲ ಮಹಿಳಾ ಮಂಡಳಿಗಳ ವತಿಯಿಂದ ಬುಧವಾರ ಸಾಗರ ಉಪವಿಭಾಗಾಧಿಕಾರಿಗಳ ಮೂಲಕ ಮುಖ್ಯಮಂತ್ರಿ ಹಾಗೂ ಶಾಸಕರಿಗೆ ಮನವಿ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಸ್ನೇಹ ಸಾಗರ ಮಹಿಳಾ ಮಂಡಳಿ ಅಧ್ಯಕ್ಷೆ ಚೂಡಾಮಣಿ ರಾಮಚಂದ್ರ ಮಾತನಾಡಿ, ಇತ್ತೀಚಿನ ದಿನಗಳಲ್ಲಿ ಮಹಿಳೆಯರ ಮೇಲೆ ಮತ್ತು ಮಕ್ಕಳ ಮೇಲೆ ಅಮಾನುಷ್ಯ ಕೃತ್ಯಗಳು ನಡೆಯುತ್ತಿವೆ. ಹೆಣ್ಣು ಭ್ರೂಣ ಹತ್ಯೆಯಂತಹ ಅಮಾನವೀಯ ಕೃತ್ಯ ದೊಡ್ಡ ಮಟ್ಟದಲ್ಲಿ ನಡೆಯುತ್ತಿದೆ. ಮಗುವನ್ನು ಗರ್ಭದಲ್ಲೇ ಹತ್ಯೆ ಮಾಡುವುದು ಅತ್ಯಂತ ಅಮಾನವೀಯ. ಇದು ಅತ್ಯಂತ ಘೋರ ಅಪರಾಧ. ಸರ್ಕಾರ ಸೂಕ್ತ ಕಾನೂನು ಕ್ರಮ ಕೈಗೊಂಡು ಆರೋಪಿಗಳನ್ನು ಬಂಧಿಸಿ ಕಠಿಣ ಶಿಕ್ಷೆ ವಿಧಿಸಬೇಕು ಎಂದು ಒತ್ತಾಯಿಸಿದರು.
ಅವಳು ಯಾವ ಬೇಕಾದ ರೀತಿಯಲ್ಲಿ ಉಪಯೋಗಿಸ್ಕೋಬಹುದು, ತೊಂದರೆ ಕೊಡ್ಬೋದು. ಅವಳು ಅಬಲೆ ಅಂತ ಹೇಳಿ ಭಾವಿಸಿ ಮಾಡ್ತಾ ಇದ್ದಾರೆ, ಏನಂತ ಗೊತ್ತಾಗ್ತಾ ಇಲ್ಲ. ಅದೇ ಅವ್ರು ತಮ್ಮ ಸಿಟ್ಟನ್ನು ಈ ಸಮಾಜದಲ್ಲಿ ಪುರುಷ ಮಹಿಳೆ ಇದೆಯಲ್ಲ, ಪುರುಷರು ತಮಗಾಗುವಂಥ ತೊಂದರೆಗಳನ್ನು ಅದು ಪುರುಷರ ಮೇಲೆ ಸೇಡ್ ತೀರ್ಸ್ಕೋಬಹುದಲ್ಲ, ಅವಳಿಗೆ ಮಹಿಳೆನೇ ಯಾಕೆ ಹಿಡಿತಾರೆ ಅವರು? ಈಗ ಹೇಳ್ದಂಗೆ ಚಿಕ್ಕ ಮಗುವಿಂದ ಮುದುಕಿ ಆಗೋವರೆಗೂ ಅವಳಿಗೆ ತೊಂದರೆನೇ. ಈಗ ಮೊನ್ನೆ ಆಗಿರುವಂಥ ಘಟನೆ ಬಹಳ ಅಸಹ್ಯ ಆಗ್ತಾ ಇದೆ. ದೌರ್ಜನ್ಯ ಮಹಿಳೆ ಮೇಲೆ ಮಾಡೋದಂದ್ರೆ ಅದಕ್ಕೊಂದು ಮಿತಿ ಇಲ್ಲ. ಅಂಥ ಘಟನೆಗಳು ಪದೇ ಪದೇ ಆಗ್ತಾ ಇದ್ದಾವೆ. ಮೊನ್ನೆ ಬರೀ ಬೆಳಗಾವಿ ಜಿಲ್ಲೆ ಒಂಟ್ಮೂರಿ ಅಂತಲ್ಲ, ನಿನ್ನೆನೂ ನೋಡಿ ಹಾವೇರಿಯಲ್ಲಿ ಆ ಹಳ್ಳಿಯಲ್ಲಿ ಆಗಿದೆ ಅಂತ ಹೇಳ್ಬಿಟ್ಟು. ಅವ್ರಿಗೆ ಅಂದರೆ ಜನಕ್ಕೆ ಈಗ ಕಾನೂನಿನ ಭಯ ಇಲ್ಲ, ಅದೇ ಆಗಿರೋದು. ಕಾನೂನಿನ ಭಯ ಇದ್ದಿದ್ರೆ ಅವ್ರು ಏನೋ ಸ್ವಲ್ಪ ಮಾಡ್ಬೋದಾಗಿತ್ತು, ಹೆದರ್ಬೋದಾಗಿತ್ತು, ಅಥವಾ ಈ ಕೆಟ್ಟ ಕೆಲಸ ಮಾಡೋಕ್ಕೆ ಹೆದರ್ಬೋದಾಗಿತ್ತು. ಆದರೆ ಈ ಪರಿಸ್ಥಿತಿ ಹಾಗಿಲ್ಲ. ಹಾಗಾಗ್ಬಿಟ್ಟು ಯಾವ ರೀತಿ ಮಹಿಳೆ ಇದನ್ನು ಅಪೋಸ್ ಮಾಡಬೇಕು, ಇದನ್ನು ಹೇಗೆ ಅವಳು ಎದುರಿಸ್ಬೇಕು ಅಂತ ಹೇಳಿ ನಿಜವಾಗ್ಲೂ ಸಮಾಜದಲ್ಲಿ ಭಾಳ ಕಷ್ಟ ಇದೆ. ಬರ್ತಾ ಬರ್ತಾ ಜನ ಶಿಕ್ಷಣ ಜಾಸ್ತಿ ಆಗಿದೆ, ಶಿಕ್ಷಿತರು ಜಾಸ್ತಿ ಆಗಿದ್ದಾರೆ ಅಂತ ನಾವು ಹೇಳ್ತಾ ಇದ್ದೇವೆ ಅಷ್ಟೇ ಹೊರತು ಅದು ತಪ್ಪು. ಅವರು ಕಲಿತಾ ಇದ್ದಾರೆ, ವಿದ್ಯಾಭ್ಯಾಸ ತಗೊಳ್ತಾ ಇರ್ಬೋದು, ಆದರೆ ವಿಚಾರವಂತಿಕೆ ಅವರಲ್ಲಿರುವಂಥ ಮನೋಭಾವನೆ ಯಾವುದ್ರಲ್ಲೂ ಕಡಿಮೆ ಇಲ್ಲ. ಅದು ಇನ್ನೂ ಹೆಚ್ಚು ಮೃಗೀಯ ಭಾವನೆ ಕಡೆಗೆ ಜಾಸ್ತಿ ಹೋಗ್ತಾ ಇದೆ ಅಂತ ಹೇಳಿ ಅನ್ನಿಸ್ತಾ ಇದೆ ಈ ಘಟನೆಗಳನ್ನು ನೋಡಿದರೆ.
ಈ ಸಂದರ್ಭದಲ್ಲಿ ವಿವಿಧ ಮಹಿಳಾ ಸಂಘಟನೆಯ ಪ್ರಮುಖರಾದ ಪುಷ್ಪಾ ಮಲ್ಲಿಕಾರ್ಜುನ್, ಚರಕ ಸಂಸ್ಥೆಯ ಪದ್ಮಶ್ರೀ, ಮಹಾಲಕ್ಷ್ಮಿ, ಧಾರಾವಾಹಿ ಕಲಾವಿದರಾದ ಪುಷ್ಪಾ ರಾಘವೇಂದ್ರ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. 9 live news, Sagara.